ಎಲ್ಲ ವೀಕ್ಷಕ ಬಂಧುಗಳಿಗೆ Virupaxi Mathapati ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಹಾರ ಇಲಾಖೆಯಿಂದ ಮತ್ತೊಂದು ಗುಡ್ ನ್ಯೂಸ್ ಅಂತ ಬಂದಿದೆ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಆಧಾರ್ ಕಾರ್ಡಿನಲ್ಲಿ ಹೆಸರು ಸೇರ್ಪಡೆ, ತಿದ್ದುಪಡಿ ಹಾಗೂ ವಿಳಾಸ ಬದಲಾವಣೆ, ಹೆಸರು ತೆಗೆದು ಹಾಕುವುದು, ಈ ಎಲ್ಲ ಅವಕಾಶವನ್ನು ಈಗಾಗಲೇ ಆಹಾರ ಇಲಾಖೆ ಒದಗಿಸಿದ್ದು, ಈಗ ಮತ್ತೊಂದು ಹೊಸ ವಿಷಯ ಏನಪ್ಪ ಅಂದರೆ ಹೊಸ ರೇಷನ್ ಕಾರ್ಡಿಗೆ ಅರ್ಜಿಯನ್ನು ಸಲ್ಲಿಸಲು ಅವಕಾಶವನ್ನು ಕಲ್ಪಿಸಲಾಗಿದೆ. APL ಮತ್ತು BPL ಎರಡೂ ಕಾರ್ಡುಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಆದೇಶವನ್ನು ನೀಡಲಾಗಿದೆ. ಕೇವಲ 2 ದಿನ ಮಾತ್ರ ಕಾಲಾವಕಾಶವನ್ನು ಒದಗಿಸಿದ್ದಾರೆ. 22/1/2025 ಮತ್ತು 23/1/2025ರವರೆಗೆ ಮಾತ್ರ 2 ದಿನಗಳ ಮಾತ್ರ ಕಾಲ ಅವಕಾಶವನ್ನು ಒದಗಿಸಿದ್ದಾರೆ. ಸಮಯ ನೋಡೋದಾದರೆ 3 ಗಂಟೆಯಿಂದ 5 ಗಂಟೆವರೆಗೆ ಮಾತ್ರ 2 ತಾಸು ಕಾಲಾವಕಾಶವನ್ನು ಒದಗಿಸಿದ್ದಾರೆ. ಆ 2 ತಾಸಿನಲ್ಲಿ ಹೊಸ ಅರ್ಜಿಯನ್ನು ಸಲ್ಲಿಸಲು ಯಾರು ಇಚ್ಛಿಸಿದರೆ APL ಆಗಿರ್ಬೋದು ಅಥವಾ BPL card ಆಗಿರ್ಬೋದು, ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಬೇಕಾಗಿರುವ ದಾಖಲಾತಿಯನ್ನು ನೋಡೋದಾದರೆ, ಮೊದಲನೇದಾಗಿ ಅಭ್ಯರ್ಥಿಯ ಆಧಾರ್ ಕಾರ್ಡು, ಆಮೇಲೆ ಕಾಸ್ಟ್ ಇನ್ಕಮ್ಮು, ಆಧಾರ್ ಕಾರ್ಡ್ನಲ್ಲಿ ಇರ್ತಕ್ಕಂಥ ಮೊಬೈಲ್ ನಂಬರು ಅಂದರೆ ಫೋನ್ ತರಬೇಕು. ಮತ್ತು ಇದನ್ನು ಬಯೋಮೆಟ್ರಿಕ್ ಮೂಲಕವಾಗಿ ಮಾತ್ರ ಅರ್ಜಿಯನ್ನು ಸಲ್ಲಿಸಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಯಾವುದೇ ರೀತಿ OTP ಮೂಲಕವಾಗಿ ಅರ್ಜಿ ಸಲ್ಲಿಸಲು ಅವಕಾಶವನ್ನು ಕಲ್ಪಿಸಲಾಗಿಲ್ಲ. ಖುದ್ದಾಗಿ ನೀವೇ ಸೆಂಟ್ರಕ್ಕೆ ಹೋಗಿ ಅರ್ಜಿಯನ್ನು ಸಲ್ಲಿಸಿ ಬಯೋಮೆಟ್ರಿಕ್ ಮೂಲಕವಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. 6 ವರ್ಷದ ಒಳಗಿನ ಮಕ್ಕಳಾಗಿದ್ದರೆ ಅವರ ಆಧಾರ್ ಕಾರ್ಡು ಮತ್ತು ಜನ್ಮ ದಾಖಲಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಹೋಗಬೇಕಾಗತ್ತೆ. 6 ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಮಕ್ಕಳಿಗೆ ಏನು ಮಾಡಬೇಕಾಗತ್ತೆ, ಆಧಾರ್ ಕಾರ್ಡು ಮತ್ತು ಕಾಸ್ಟ್ ವ್ಯಾಲಿಡ್ 5 ವರ್ಷದವರೆಗೆ ವ್ಯಾಲಿಡ್ ಇರ್ತಕ್ಕಂಥ ಕಾಸ್ಟ್ ಇನ್ಕಮನ್ನು ತಗೊಳ್ಬೇಕು. ಮತ್ತು SC ST ಏನಿರ್ತಾವ ಅವು ಅನಿರ್ದಿಷ್ಟವಾಗಿರ್ತಕ್ಕಂಥವು ಇರ್ತಾವ, ಅವು ನಡೆಯುತ್ತೆ. ಈ ಎಲ್ಲ ದಾಖಲಾತಿಯೊಂದಿಗೆ ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟರ್ನಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ತಿದ್ದುಪಡಿಗೆ ಇನ್ನೂ ಕೂಡ ಕಾಲಾವಕಾಶ ಇದೆ. 30ನೇ ತಾರೀಕಿನವರೆಗೂ ಕೂಡ ಕಾಲಾವಕಾಶವನ್ನು ಕಲ್ಪಿಸಲಾಗಿದೆ. ಅದರ ಸದುಪಯೋಗವೂ ಕೂಡ ನೀವು ಪಡೆದುಕೊಳ್ಳಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.